ವಿಡಿಯೋನ ನೀವು ತಪ್ಪದೆ ಕೊನೆಯವರೆಗೂ ನೀವು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ನಿಮಗೆ ಈ ಒಂದು ಕನ್ಸ್ಟ್ರಕ್ಷನಲ್ಲಿ ಈ ಒಂದು ಕಡಿಮೆ ಬಜೆಟಲ್ಲಿ, ಅಂದರೆ ನೀವು 10 ಲಕ್ಷ 15 ಲಕ್ಷ ಹಾಕಿ ಮನೆ ಕಟ್ಟೋದಕ್ಕಿಂತ ಒಂದು ಸ್ಮಾಲ್ ಬಜೆಟಲ್ಲಿ ವಿತ್ ರಿಮೂವಬಲ್ನ ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮನೆ ಕಟ್ಟೋದನ್ನು ನಾವು ಮಾಡಿ ತೋರಿಸಿರೋದನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಬಂಧುಗಳೇ, ನಮ್ಮ ಭರಣಿ ಕಾಂಕ್ರೀಟ್ ಪ್ರಾಡಕ್ಟ್ಸ್ ವತಿಯಿಂದ ನಾವು ನಮ್ಮ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಕಾಕನೂರೆಂಬ ಒಂದು ಪುಟ್ಟ ಗ್ರಾಮ, ಒಂದು ರೋಡ್ ಸೈಡ್ ಬರುವಂಥ ಜಾಗದಲ್ಲಿ ಈ ಒಂದು ಕನ್ಸ್ಟ್ರಕ್ಷನ್ನ ನಾವು ಮಾಡಿಕೊಟ್ಟಿದ್ದೀವಿ. ಟೋಟಲ್ ಆಗಿ ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೆ ಕನ್ಸ್ಟ್ರಕ್ಷನ್ ಪೂರ್ತಿಯಾಗಿ ಅರ್ಥ ಆಗುತ್ತೆ. ನಾವು ಯಾವ ಥರ ಈ ಪ್ಲೇಟ್ಗಳನ್ನ ಕೂರಿಸಿದ್ದೀವಿ, ಜೊತೆಗೆ ಎಷ್ಟು ಮೆಜರ್ಮೆಂಟ್ ಇದೆ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಾವು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ವರ್ಕ್ ಕೇರ್ ಹೇಗಿರುತ್ತೆ ಅಂದರೆ, ನಮ್ಮ ಹತ್ರ ಟೋಟಲಾಗಿ ಉತ್ತರ ಪ್ರದೇಶ್ ಟೀಮ್ಗಳು ಟೋಟಲಿ 4ರಿಂದ 5 ಟೀಮ್ ಇದೆ. ಎಲ್ಲರೂ ಕೂಡ ವರ್ಕ್ ಹೇಗೆ ಮಾಡ್ತಾರೆ ಅಂದರೆ, A to Z ನಾವು ಕನ್ಸ್ಟ್ರಕ್ಷನ್ ಏನು ಒಪ್ಕೊಂಡಿರ್ತೀವಿ ನಿಮಗೆ ವಿತಿನ್ 7 to 8 ಡೇಸಲ್ಲಿ ಈ ಒಂದು ವರ್ಕ್ನ ನಾವು ಮುಗಿಸ್ಕೊಡ್ತೀವಿ. ಜಾಗ ಯಾವುದೇ ಇರಲಿ, ಜಿಲ್ಲೆ ಯಾವುದೇ ಇರಲಿ, ಸೊ ನಮ್ಮ ಅಕ್ಕಪಕ್ಕ ಜಿಲ್ಲೆ ಅದು ಕೂಡ ಇನ್ನೂ ಆಲ್ಮೋಸ್ಟ್ ಆಲ್ ಬೇಗ ಮುಗಿಯುತ್ತೆ. ಸ್ವಲ್ಪ ದೂರ ಆದರೆ ಸ್ವಲ್ಪ ನಮಗೆ ಟ್ರಾನ್ಸ್ಪೋರ್ಟೇಷನ್ನು ಹಾಗೆ ಲೇಬರ್ದು ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ, ತೊಂದರೆ ಇಲ್ಲ. ಬಟ್ ನಾವು ಕೂಡ 100% ನಾವು ನಿಮಗೆ ಮಾಡಿಕೊಡ್ತೀವಿ ವಿತ್ ಕಡಿಮೆ ಬಜೆಟಲ್ಲಿ. ನಿಮ್ಮ ಒಂದು ಬಜೆಟ್ ಹೇಗೆ ಇರಲಿ, ನಿಮ್ಮ ಒಂದು ಡೈಮೆನ್ಷನ್, ನಿಮ್ಮ ಮೆಜರ್ಮೆಂಟ್ ಎಷ್ಟೇ ಇದ್ದರೂ ಕೂಡ ನಾವು ಒಂದ್ಸಲಿ ನಿಮ್ಮ ಜಾಗ ವಿಸಿಟ್ ಮಾಡಿ ಮೆಜರ್ಮೆಂಟ್ ಕೊಟ್ಟು ಪಕ್ಕಾ ವಾಸ್ತು ಪ್ರಕಾರ ಹಾಗೂ ಪಕ್ಕಾ ನಿಮ್ಮ ಮನೆ ಆಯ ಪ್ರಕಾರ ಕೂಡ ನಾವು ಮಾಡಿಕೊಡ್ತೀವಿ. ಸೊ ಈ ಒಂದು ಹೌಸ್ ಏನು ನೋಡ್ತಾ ಇದ್ದೀರಿ, ಇದು ರೆಡಿಯಾಗಿರೋದು ಪಕ್ಕಾ ವಾಸ್ತು ಪ್ರಕಾರ ಇಲ್ಲಿ ರೆಡಿಯಾಗಿರುತ್ತೆ. ಟೋಟಲಾಗಿ ಈ ಒಂದು ಮನೆಯಲ್ಲಿ ಟೋಟಲಾಗಿ 4 ಕಿಟಕಿಗಳು ಬರುತ್ತೆ. ಹಾಗೆ ಡೈಮೆನ್ಷನ್ ಬಂದು 23 by 29, ಈ ಒಂದು ಅಂತರ ಬಂದು 23 29 ಅಂತರದಲ್ಲಿ ನಾವು ಒಂದು ಈ ಮನೆಯನ್ನು ನಿರ್ಮಾಣ ಮಾಡಿದ್ದೀವಿ. 100% ಜೆನ್ಯೂನಾಗಿ ಮೆಟೀರಿಯಲ್ ನಾವು ಕೊಡ್ತೀವಿ, 100% ಎನಿ ಟೈಮ್ ವರ್ಕ್ ಮಾಡಿಕೊಡ್ತೀವಿ. ಹಾಗೆ ನಾವು ಕೊಟ್ಟಿರುವಂಥ ಮೆಟೀರಿಯಲ್ 100% ಕ್ವಾಲಿಟಿ ಇರುವಂಥ ಮೆಟೀರಿಯಲ್ ಕೊಡ್ತೀವಿ. ಡಿಸೈನ್ಸ್ ಯಾವುದೇ ಇರಲಿ, ನಮ್ಮಲ್ಲಿ ಪ್ಲೇಟ್ಗಳು 7 ಫೀಟು ಸಿಗುತ್ತೆ, 6 ಅಡಿ ಪ್ಲೇಟ್ಗಳು ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ವಿತ್ತು ನಾವು ಲೇಬರ್, ಟ್ರಾನ್ಸ್ಪೋರ್ಟ್ ಹಾಗೂ ಏನು ಮೆಟೀರಿಯಲ್ಸ್ ಏನತ್ತೆ ಎಲ್ಲ ಟೋಟಲಾಗಿ ಚಾರ್ಜ್ ಮಾಡ್ತೇವೆ. ಹಾಗೆ 1 ಫೀಟಿಗೆ ಇಷ್ಟು ಅಂತ. ಬಟ್ ಅದೆಲ್ಲ ಕೊನೆ ನೀವು ವರ್ಕ್ ಮಾಡಿದ್ಮೇಲೆ ನಿಮ್ಗೆ ಕೂಡ ಇಷ್ಟ ಆಗುತ್ತೆ ನಮ್ಮ ವರ್ಕು. ಯಾಕಂದರೆ ನಾವು ಆಲ್ರೆಡಿ ಮಾಡಿಕೊಟ್ಟಿರೋ ವರ್ಕ್ಗಳು ಎಲ್ಲಡೂ ಕೂಡ 100% ಜೆನ್ಯೂನ್ ಆಗಿ ನಾವು ಮಾಡಿಕೊಟ್ಟಿದ್ದೀವಿ. ಹೆಚ್ಚಾಗಿ ಜಾಸ್ತಿ ಇವತ್ತು ನಾವು ಕಸ್ಟಮರ್ಗೆ ಮನೆ ಕಾಂಪೌಂಡ್ಗಳೇ ಹೆಚ್ಚಾಗಿ ನಾವು ಮಾಡಿಕೊಡ್ತಾ ಇರೋದ್ರಿಂದ ಸೊ ಅಲ್ಲೂ ಕೂಡ ಒಂದು ತುಂಬ ಚೆನ್ನಾಗಿ ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಕೂಡ ಮೇಂಟೈನ್ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಈ ಒಂದು ಮನೆ ಕಾನ್ಸೆಪ್ಟ್ ಕೂಡ ಇತ್ತೀಚೆಗೆ ಹೆಚ್ಚಾಗಿ ಹೋಗ್ತಾ ಇದೆ. ಹೆಚ್ಚೆಚ್ಚಾಗಿ ಜನ ಯಾವುದಕ್ಕೆ ಬಳಸ್ತಾ ಇದ್ದಾರೆ ಮನೆ ಕಾನ್ಸೆಪ್ಟು, ತಮ್ಮ ಹೊಲಗಳಲ್ಲಿ ಒಂದು ಗೆಸ್ಟ್ ಹೌಸ್ ಥರ ಬಳಸ್ತಾರೆ. ಇನ್ನೊಂದು ನಾವು ತೋಟದ ಮನೆ ಅಥವಾ ಕುರಿ ಮತ್ತು ದನದ ಶೆಡ್ಡು ಅಂತ ನಾವು ಕರಿತೀವಿ, ಅದಕ್ಕೂ ಕೂಡ ಹೆಚ್ಚೆಚ್ಚಾಗಿ ಬಳಸ್ತಾರೆ. ಕಂಪ್ಲೀಟಾಗಿ ಈ ವಿಡಿಯೋ ಏನಿರುತ್ತೆ ನಿಮಗೆ A to Z ನಾವು ಯಾವ ಥರ ಪ್ಯಾಚಪ್ ವರ್ಕ್ ಯಾವ ಥರ ಮಾಡ್ತೀವಿ, ನಾವು ಮನೆಗೆ ನಾವು ನಮ್ಮ ಮನೆ ಹೇಗೆ ನಾವು ಕಟ್ಟಿಸ್ತಾ ಇದ್ದೀವಿ ಅದೇ ಥರ ಇದು ಕೂಡ ಒಂದು ಪ್ಯಾಚಪ್ ವರ್ಕ್ ಹೇಗಿರುತ್ತೆ, ನೀವು ಪೇಂಟ್ ಕೂಡ ಮಾಡ್ಕೋಬೋದು, ಹಾಗೆ ವಾಲ್ ಪುಟ್ಟಿ ಕೂಡ ನೀವು ಮಾಡ್ತಾರ ನೋಡ್ತಾ ಇರ್ಬೋದು. 100% ಜೆನ್ಯೂನ್ ಮೆಟೀರಿಯಲ್ ಹೇಗಿದೆ ಅಂದರೆ ಕಂಪ್ಲೀಟಾಗಿ ನಾವು ಕ್ವಾಲಿಟಿ ಕೂಡ ಅತ್ಯಂತ ನೀಟಾಗಿ ಮೇಂಟೈನ್ ಮಾಡ್ತೀವಿ. ವಿತ್ JK cement use ಮಾಡ್ತೀವಿ. ಹಾಗೆ ಮೆಟೀರಿಯಲ್ ಕೂಡ 100% ಜೆನ್ಯೂನ್ ಆಗಿರುತ್ತೆ. ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ನಿಮಗೆ ಕಾಲ್ ಮಾಡ್ಬೋದು. ಹಾಗೆ ಎನಿ ಒನ್ ಜಿಲ್ಲೆಯಲ್ಲಿ ಕೂಡ ನೀವು ಕಾಲ್ ಮಾಡ್ಬೋದು. ನಾವು 100% ಆಗಿ ಜೆನ್ಯೂನ್ ವರ್ಕ್ ಮಾಡಿಕೊಡ್ತೀವಿ. ಈ ಒಂದು ಸೈಟ್ ನಾನು ವೀಡಿಯೋ ಯಾಕೆ ಮಾಡಿದ್ದೀನಿ ಫೈನಲಿ ಹೇಗೆ ಅಂತ ಹೇಳಿದ್ರೆ, ಈ ಒಂದು ಜಾಗದಲ್ಲಿ ಇವರು ರೀಸೆಂಟಾಗಿ ಅಡಿಕೆ ತೋಟವನ್ನು ಮಾಡ್ತಾ ಇದ್ದಾರೆ. ಸೊ ಆ ಒಂದು ಜಾಗದಲ್ಲಿ ನಾವು ಈ ಒಂದು ಬ್ಯಾಂಗ್ಳೂರು ಪಾರ್ಟಿ ಆಗಿರೋದನ್ನ ಕಸ್ಟಮರು ಈ ಒಂದು ವಿಡಿಯೋನ ಮಾಡಲೇಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾವು ನಮ್ಮ ವರ್ಕ್ ಹೇಗಿರುತ್ತೆ ಅನ್ನೋದು ಕೂಡ ನಿಮ್ಗೆ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಕಂಪ್ಲೀಟಾಗಿ ವರ್ಕ್ ಮುಗ್ದಿರೋದು. ಸೊ ಈ ಒಂದು ವರ್ಕು ತಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ 100% ನಿಮ್ಗೆ ವರ್ಕ್ ಇಷ್ಟ ಆಗುತ್ತೆ. ಹಾಗೆ ನಿಮಗೆ ಏನಾದರೂ ಈ ಥರ ಒಂದು ಮನೆಯನ್ನು ರೆಡಿ ಮಾಡಿಕೊಡ್ಬೇಕಂದ್ರೆ 100% ನೀವು ನನ್ನ ನಂಬರ್ಗೆ ಕರೆ ಮಾಡ್ಬೋದು. ಯಾವಾಗಲೂ ಕೂಡ ಕರೆ ಮಾಡಿದ್ರು ಕೂಡ ನಾವು ರಿಸೀವ್ ಮಾಡ್ತೀವಿ, ತೊಂದರೆ ಇಲ್ಲ. ಖಂಡಿತ ನಿಮಗೆ ಇಷ್ಟ ಆಗತ್ತೆ. Thank you.